ಕರ್ನಾಟಕ ಬಂದ್ನಿಂದ ಯಾರಿಗೂ ತೊಂದರೆಯಾಗಬಾರದು ಎಂದು ಮೊದಲೇ ಹೇಳಿದ್ದೇವೆ. ಸಾಕಷ್ಟು ಬಾರಿ ಕರ್ನಾಟಕ ಬಂದ್ ಮಾಡಿದ್ದಾರೆ. ಜನರಿಗೆ ತೊಂದರೆಯಾಗದಂತೆ ಮಾಡಬೇಕು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಕಾಂಗ್ರೆಸ್ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು. ಎಂಇಎಸ್ ನಿಷೇಧ ಮಾಡುವುದರಿಂದ ಯಾವುದೇ ಪರಿಹಾರ ಆಗಲ್ಲ. ಮತ್ತೆ ಪ್ರತಿಭಟನೆ ಮಾಡಲು ಅವರು ಬರ್ತಾರೆ. ಆ ಸಂಘಟನೆ ರಿಜಿಸ್ಟರ್ ಆಗಿಲ್ಲ, ಅದು ಪರಿಹಾರ ಅಲ್ಲ. ಆಗಿನ ಕನ್ನಡ ಮರಾಠಿ ಘರ್ಷಣೆಗೂ ಈಗಿನ ಘರ್ಷಣೆಗೂ ಬಹಳ ವ್ಯತ್ಯಾಸ ಇದೆ. ಕೇವಲ 10% ಮಾತ್ರ ಘರ್ಷಣೆ ಆಗ್ತಾ ಇದೆ ಎಂದು ಸುದ್ದಿಗಾರರ ಪ್ರಶ್ನೆಗೆ ಉತ್ತರಿಸಿದ್ರು.
ವರ್ಕ್ ಸಂಬಂಧಪಟ್ಟಂತೆ ಏನಾದರೂ ಮಾತಾಡ್ತೀರಾ?
ಯಾವ್ದ್ರೆ
ಡೆವಲಪ್ಮೆಂಟ್ ವರ್ಕಿಗೆ ಸಂಬಂಧಪಟ್ಟಂತೆ.
ಕೊಟ್ಟಿದ್ದೀವಿ ನಾವು ಹೇಳಿ ಅವ್ರಿಗೆ ಮೊನ್ನೆನೇ ಬೆಂಗಳೂರಾಗ ಹೇಳಿದ್ದೆ, ಮಾಡಲಿಕ್ಕೆ ಏನು ತೊಂದರೆ ಇಲ್ಲ ಸರ್ಕಾರದಿಂದ ನಮ್ಮ ವತಿಯಿಂದ. ಆದರೆ ಯಾರಿಗೆ ಡಿಸ್ಟರ್ಬ್ ಆಗಬಾರ್ದು, ಶಾಲಾ ಕಾಲೇಜು ಆಸ್ಪತ್ರೆ ವ್ಯವಹಾರಕ್ಕೆ ವಹಿವಾಟಕ್ಕೆ. ಯಾಕೆ ಪ್ರತಿಭಟನೆ ಮಾಡಲಿಕ್ಕೆ ಅವ್ರಿಗೆ ಹಕ್ಕಿದೆ, ಮಾಡುವಂಥದ್ದು ಸಾಕಷ್ಟು ಸಾರಿ ಮಾಡ್ಯಾರ, ಇದೇನು ಹೊಸದಲ್ಲ. ಕನ್ನಡ ಸಂಘಟನೆಗಳು ಮಾಡಿದಾವೆ ಸಾಕಷ್ಟು ಸಾರಿ, ಮಾಡ್ಲಿಕ್ಕೆ ನಮ್ಮದೇನು ಅಭ್ಯಂತರ ಏನಿಲ್ಲ. ಆದರೆ ಬೇರೆಯವ್ರಿಗೆ ಇದೇ ಇದರಲ್ಲಿ ತೊಂದರೆ ಆಗಬಾರ್ದು ಅನ್ನೋದು ನಾವು ಈಗಾಗಲೇ ಅಪೀಲ್ ಮಾಡಿದ್ವಿ. ಆ ರೀತಿ ಆದರೆ ಒಳ್ಳೆಯದು. ಅಲ್ಲ, ನಿಷೇಧ ಮಾಡಲಿಕ್ಕೆ ಮಾಡೋದ್ರಿಂದ ಪರಿಹಾರ ಆಗೋಲ್ಲಲ್ಲ, ಏನು ಮಾಡೋರು ನೀವು? ಈಗ ನಿಷೇಧ ಮಾಡ್ತಾರೆ, ಓಕೆ, ಅದೇನು ಮಾಡಲಿಕ್ಕೆ ಅಂತ ಸಾಕಷ್ಟು ಸಂಘಟನೆ ಮಾಡಿದ್ವಿ. ಈಗ ಅವ್ರವ್ರು ಬೇರೆ MES ಮಾಡ್ಬೇಕಂತ ಹೇಳಿದ್ರೆ ಮತ್ತೆ ಬರ್ತಾರೆ ಸ್ಟ್ರೈಕ್ ಮಾಡೋಕೆ. ಅದಕ್ಕೇನು ಯಾವ್ದು ಲೇಬಲ್ ಅವಶ್ಯಕತೆ ಇಲ್ಲ. ಮತ್ತು ಅದು ಅಧಿಕೃತವಾಗಿ ಎಲ್ಲಿದೆ ಅಂತ ನಮಗೂ ಗೊತ್ತಿಲ್ಲ, ಅದು ಯಾವ ಆ್ಯಕ್ಟಿವಿಟೀಸ್ ಮಾಡ್ತಾರೆ, ಅದೇನು ಚಾಲ್ತಿಯಲ್ಲಿದೆ. MES ಅಂತ ಹೇಳ್ತೀವಿ, ಹಿಂದೆ ಯಾವಾಗ ಒಂದು ಸಾರಿ ರಿಜಿಸ್ಟರ್ ಆಗಿರ್ಬೋದು, ಅದು ಹಾಗೇ ಅಲ್ಲ ನನ್ನ ಲೆಕ್ಕಲೆ.
ಇಲ್ಲ, ಹಾಗೇ ಇಲ್ಲ ಸರ್.
ಮತ್ತೀಗ ಅದು ಇದ್ದಾಗ ಅದನ್ನ ಹೆಂಗೆ ಬ್ಯಾನ್ ಮಾಡ್ಲಿಕ್ಕೆ ಸಾಧ್ಯ ಇದೆ? ಬ್ಯಾನ್ ಮಾಡಿದ್ರೆ ಮತ್ತೆ ಬೇರೆ ಹೆಸರು ಮ್ಯಾಗ ಬರ್ಬೋದು, ಅದು ಪರಿಹಾರ ಅಲ್ಲ. ಆದಷ್ಟು ಸರ್ಕಾರಗಳು ಜಿಲ್ಲಾಡಳಿತ ಅದ್ರ ಬಗ್ಗೆ ಆಗದಂಗೆ ಕಾರ್ಯಕ್ರಮ ಹಾಕಬೇಕು. ಸೊ ಈಗ ಹಿಂದಿದ್ದಂಥ 70 ವರ್ಷ ನಂತರ 30 ವರ್ಷ ನಂತರ 50 ವರ್ಷ ನಂತರ ಈಗ ನೋಡಿದ್ರೆ ಭಾಳ ವ್ಯತ್ಯಾಸ ಇದೆ. ಆವಾಗಿನ ಕನ್ನಡ ಮರಾಠಿ ಘರ್ಷಣೆಗೆ ಇವತ್ತಿಗೆ ಒಂದು 10% ಅಷ್ಟೇ ಇರ್ಬೋದು ನನ್ನ ಲೆಕ್ಕಲೆ ಹಿಂದೆ ನೋಡಿದಾಗ. ಸೊ ಅದಕ್ಕೆ ಸರ್ಕಾರ ಹಲವಾರು ಕಾರ್ಯಕ್ರಮ ಯೋಜನೆಗಳು ಹಾಕುವ ಮುಖಾಂತರ ಸಂಪೂರ್ಣವಾಗಿ ನಿಯಂತ್ರಣ ಮಾಡೋದು ಒಳ್ಳೆಯ ದಾರಿ.
ಮರಾಠಿ ಜನ ಮೇನ್ ಸ್ಟ್ರೀಮಿಗೆ ಬಂದ್ರೆ, ಮಹಬೂಬ್ ಮೇನ್ ಸ್ಟ್ರೀಮಕ್ಕೆ ಬಂದ್ಬಿಟ್ರೆ ಅವ್ರು ಈ ವಿಷಯ ಈ ಹಾದಿಗೆ ಹೋಗ್ಲಿಕ್ಕೆ ಅವಶ್ಯಕತೆ ಬೀಳಲ್ಲ.
ಎಸ್, ಬರೋದ ಇದನ್ನ ಎಲ್ಲಿವರೆಗೆ ಹೋರಾಟ ಮಾಡೋರ್ರೆ? ಇದನ್ನು ಎಲ್ಲಿವರೆಗೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಈಗ ಗಡಿ ವಿವಾದ ಇದು ನಾವು ಆ ಕಡೆ ಹೋಗೋದು ಮುಗಿದು ಹೋದ ಅಧ್ಯಾಯ ಇದು. 30 ವರ್ಷದಿಂದ ಒಂದೇ ಮುಗಿದಿದೆ, ಹೊಸದೇನಲ್ಲ. ಇದು ಮಾಡೋದ್ರಿಂದ ಪರಿಹಾರ ಆಗೋಲ್ಲ. ಅವರು ಮುಖ್ಯವಾಹಿನಿಗೆ ಬರಬೇಕು.
Vinod Kolkar, KMM Kannada news, Belagavi.